ವೀಕ್ಷಕರೇ ನಮಸ್ಕಾರ. ನಮ್ಮ ಮನೆಗೆ ಲಕ್ಷ್ಮೀ ದೇವಿ ಬಂದರೆ ಅಲ್ಲಿ ಸಂತೋಷ, ಸಂಪತ್ತು, ಆರೋಗ್ಯ, ಐಶ್ವರ್ಯ ಎಲ್ಲವೂ ನೆಲೆಸುತ್ತದೆ ಎಂಬುದು ಪ್ರತಿಯೊಬ್ಬರ ನಂಬಿಕೆ. ಆದರೆ ಲಕ್ಷ್ಮೀ ದೇವಿ ಬಂದಾಗ ಆಕೆಯು ನೇರವಾಗಿ ಬಂದು ಬಾಗಿಲು ತಟ್ಟುವುದಿಲ್ಲ. ಬದಲಿಗೆ ಆಕೆ ಬರುವ ಮುನ್ನ ಕೆಲವು ಶುಭ ಮುನ್ಸೂಚನೆಗಳನ್ನು ಕೊಡುತ್ತಾಳೆ. ಇಂದಿನ ವಿಡಿಯೋದಲ್ಲಿ ನಾವು ಆ ಮುನ್ಸೂಚನೆಗಳನ್ನು ವಿವರವಾಗಿ ತಿಳಿಯೋಣ. ಲಕ್ಷ್ಮೀ ದೇವಿಯ ಮಹತ್ವವನ್ನು ತಿಳಿದುಕೊಳ್ಳುವುದಾದರೆ, ಲಕ್ಷ್ಮಿ ಸಂಪತ್ತಿನ ದೇವಿ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಮುಂತಾದ ಎಂಟು ರೂಪಗಳಲ್ಲಿ ಪೂಜಿಸಲ್ಪಡುವಳು. ಆಕೆ ಮನೆಯಲ್ಲಿ ನೆಲೆಸಿದರೆ ಧನ ಮಾತ್ರವಲ್ಲ, ಶಾಂತಿ ಮತ್ತು ಧರ್ಮ ಸಹ ಹೆಚ್ಚುತ್ತದೆ. ಪ್ರಕೃತಿಯ ಸೂಚನೆಗಳು: ಮನೆಯಲ್ಲಿ ತುಳಸಿ ಗಿಡ ಹಸುರಾಗಿ ಅರಳುವುದು ಲಕ್ಷ್ಮೀ ಕೃಪೆಯ ಲಕ್ಷಣ. ಕಮಲ ಹೂ ಕಾಣುವುದು ಇದು ಲಕ್ಷ್ಮಿಯ ಆಸನ, ಆದ್ದರಿಂದ ಮಹತ್ತರವಾದ ಸೂಚನೆಯಾಗಿದೆ. ಹಕ್ಕಿಗಳ ಕಲರವ: ಹಕ್ಕಿಗಳು ಸಂತೋಷದಿಂದ ಕೂಗಿದರೆ ಮನೆಗೆ ಧನಭಾಗ್ಯ ಬರುವ ಲಕ್ಷಣವಿದೆ. ಪುರಾಣಗಳಲ್ಲಿ ಹೇಳುತ್ತಾರೆ, ಗೂಬೆ ಲಕ್ಷ್ಮಿಯ ವಾಹನ. ಒಬ್ಬರ ಮನೆಯ ಸುತ್ತಮುತ್ತ ಗೂಬೆ ತಂಗುವುದು ಅದೆಷ್ಟು ಶುಭಕರವೋ ಅಷ್ಟು ಭಯವೂ ಹುಟ್ಟಿಸುತ್ತದೆ. ಆದರೆ ಅದು ರಾತ್ರಿ ದೀಪ ಹತ್ತಿರ ನೆಲೆಸಿದರೆ ಅದು ಲಕ್ಷ್ಮೀ ಪ್ರವೇಶದ ಮುನ್ಸೂಚನೆ ಎಂದು ಶಾಸ್ತ್ರಗಳಲ್ಲಿ ಹೇಳುತ್ತಾರೆ. ಮನೆಗೆ ಸಂಬಂಧಿಸಿದ ಸೂಚನೆಗಳು: ಅಪ್ರತೀಕ್ಷಿತವಾಗಿ ಸುವಾಸನೆ ಮನೆಯಲ್ಲಿ ಹರಡುವುದು, ಮನೆಯ ಅಂಗಳದಲ್ಲಿ ಬಿಳಿ ಬಣ್ಣದ ಹೂಗಳು ಅರಳುವುದು, ಮನೆಯೊಳಗೆ ಅತಿಥಿಗಳು ಆಕಸ್ಮಿಕವಾಗಿ ಬರುವುದು. ಅತಿಥಿಯ ಮಹತ್ವ: ಅತಿಥಿ ದೇವೋಭವ ಎಂದು ಶಾಸ್ತ್ರ ಹೇಳುತ್ತದೆ. ಒಬ್ಬ ಒಳ್ಳೆಯ ಅತಿಥಿ ಬಂದು ನಿಮ್ಮ ಮನೆಯನ್ನು ಹೊಗಳಿದರೆ ಅದೇ ಲಕ್ಷ್ಮೀ ಪ್ರವೇಶದ ಗುರುತು. ಅಡಿಗೆ ಮನೆ ಸೂಚನೆಗಳು: ಸಿಹಿ ಪದಾರ್ಥಗಳು ಮನೆಗೆ ಹೆಚ್ಚು ಆಗುವುದು, ಹಾಲು, ತುಪ್ಪ, ಬೆಲ್ಲ ಇವುಗಳು ಅತಿಯಾಗಿ ಸಿಗುವುದು, ಅಡಿಗೆಯ ಸುವಾಸನೆ ನೆರೆಮನೆಗೂ ಹರಡುವುದು. ಇನ್ನು ಕನಸುಗಳಲ್ಲಿ ಸೂಚನೆಗಳು: ಕನಸಿನಲ್ಲಿ ಚಿನ್ನ ಬೆಳ್ಳಿಯ ಆಭರಣಗಳು ಕಾಣುವುದು, ಹಸಿರು ಹೊಲ, ಧಾನ್ಯ, ಗುಡ್ಡ ಕನಸಿನಲ್ಲಿ ಕಾಣುವುದು, ಹಾಲು ಅಥವಾ ಮುತ್ತು ಕನಸಿನಲ್ಲಿ ಕಾಣುವುದು ಲಕ್ಷ್ಮಿ ಬರುವ ಗುರುತಾಗಿದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬ ರೈತನ ಕನಸಿನಲ್ಲಿ ಹೊಲ ತುಂಬಿ ಹಸಿರಾಗಿ ಕಾಣಿಸಿತು. ಬೆಳಿಗ್ಗೆ ಎದ್ದು ನೋಡಿದಾಗ ನಿಜವಾಗಿಯೂ ಮಳೆಯಾಗಿದೆ. ನಂತರ ಆತನ ಹೊಲದಲ್ಲಿ ಆ ವರ್ಷ ಅಪಾರ ಬೆಳೆ ಬಂತು. ಜನರು ಅದನ್ನು ಲಕ್ಷ್ಮಿಯ ಮುನ್ಸೂಚನೆ ಎಂದು ಕರೆದರು. ಇನ್ನು ಧಾರ್ಮಿಕ ಸೂಚನೆಗಳು ಹೀಗಿವೆ: ದೀಪಗಳು ಸ್ವತಃ ಬೆಳಗುವಂತೆ ಕಾಣುವುದು, ಪೂಜೆಯ ಸಮಯದಲ್ಲಿ ಗಂಟೆ ಶಬ್ದ ಸ್ವತಃ ಕೇಳುವುದು, ದೇವಾಲಯದಿಂದ ಮಂಗಳವಾದ್ಯ ಅಥವಾ ಭಜನೆ ಶಬ್ದ ಮನೆಯಲ್ಲಿ ಕೇಳಿಸುವುದು, ಮನೆಗೆ ಪ್ರಾಣಿ ಪಕ್ಷಿ ಬರುವುದು, ಹಸು ಮನೆಯ ಬಾಗಿಲಿಗೆ ಬರುವುದು, ನಾಯಿ ಅಥವಾ ಬೆಕ್ಕು ಹಸಿವು ತಣಿಸಿಕೊಳ್ಳುವುದು, ಹಕ್ಕಿ ಗೂಡು ಕಟ್ಟುವುದು, ಇವೆಲ್ಲವೂ ಧನಲಕ್ಷ್ಮಿಯ ಗುರುತು.
ಮಕ್ಕಳ ನಗು. ಮಕ್ಕಳು ಅಪ್ರತೀಕ್ಷಿತವಾಗಿ ಹರ್ಷದಿಂದ ನಗುವುದು, ಮನೆಯೊಳಗೆ ಆಟವಾಡುವುದು, ಇದು ಸಹ ಲಕ್ಷ್ಮಿ ಬರುವ ಮುನ್ಸೂಚನೆ. ಏಕೆಂದರೆ ಲಕ್ಷ್ಮಿ ಸದಾ ಸಂತೋಷ ಇರುವ ಮನೆಗೆ ಮಾತ್ರ ಬರುತ್ತಾಳೆ. ಜನಪ್ರಿಯ ಪುರಾಣ ಕಥೆ. ಒಮ್ಮೆ ಮಹರ್ಷಿ ವಸಿಷ್ಠರ ಆಶ್ರಮದಲ್ಲಿ ಲಕ್ಷ್ಮೀದೇವಿ ಪ್ರವೇಶಿಸುವ ಮುನ್ನ ತುಳಸಿ ಗಿಡವು ಅಪಾರವಾಗಿ ಅರಳಿತು. ಹಕ್ಕಿಗಳು ಹರ್ಷದಿಂದ ಕೂಗಿದವು. ಆ ದಿನದಿಂದ ತುಳಸಿಯನ್ನು ಲಕ್ಷ್ಮಿಯ ಸಂಕೇತ ಎಂದು ಭಾವಿಸಲಾಗಿದೆ. ಮನಸ್ಸಿನ ಶಾಂತಿ. ಮನೆಯೊಳಗೆ ಕಲಹ ಕಡಿಮೆಯಾಗುವುದು, ಕುಟುಂಬದವರು ಒಗ್ಗಟ್ಟಿನಿಂದ ನಡೆಯುವುದು, ಅಸಹನೆ ದುಃಖ ಕಡಿಮೆಯಾಗಿ ಶಾಂತಿ ನೆಲೆಸುವುದು. ಅಪ್ರತೀಕ್ಷಿತ ಸುಧಾರಣೆಗಳು. ಹಣದ ಸಾಲ ತೀರಲು ಸಹಾಯ ಸಿಗುವುದು, ಅಪ್ರತೀಕ್ಷಿತ ಉದ್ಯೋಗ ಅಥವಾ ಅವಕಾಶ ಬರುವುದು, ಕಳೆದುಕೊಂಡ ವಸ್ತು ಮರಳಿ ದೊರೆಯುವುದು. ಹಬ್ಬದ ಸಮಯ. ಹಬ್ಬದ ಸಮಯದಲ್ಲಿ ಮನೆಗೆ ಹೆಚ್ಚು ಅತಿಥಿಗಳು ಬರುವುದು, ಮನೆಯ ಅಂಗಳದಲ್ಲಿ ದೀಪಾವಳಿ ಅಥವಾ ವ್ರತದ ಸಂಭ್ರಮ ಹೆಚ್ಚಾಗುವುದು. ಇನ್ನು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡಿದರೆ ಮನೆಯಲ್ಲಿ ಸ್ವಚ್ಛತೆ, ಸುವಾಸನೆ, ಸೌಹಾರ್ದ ವಾತಾವರಣ ಇರುವುದು ಸ್ವಾಭಾವಿಕವಾಗಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರಬಹುದು. ಇದನ್ನೇ ಜನರು ಲಕ್ಷ್ಮಿ ಬರುವ ಮುನ್ಸೂಚನೆ ಎಂದು ನಂಬಿದ್ದಾರೆ. ಇನ್ನು ಸಾಮಾಜಿಕ ದೃಷ್ಟಿಕೋನದಲ್ಲಿ ನೆರೆಹೊರೆಯವರು ನಿಮ್ಮ ಮನೆ ಮೆಚ್ಚಿಕೊಳ್ಳುವುದು, ದಾನ ಧರ್ಮಗಳಲ್ಲಿ ಆಸಕ್ತಿ ಹೆಚ್ಚುವುದು, ಇವುಗಳಿಂದ ಮನೆಗೆ ಶುಭಶಕ್ತಿ ಹೆಚ್ಚುತ್ತದೆ. ಮುನ್ಸೂಚನೆಗಳನ್ನು ಗ್ರಹಿಸುವುದು. ಪ್ರತಿಯೊಂದು ಸೂಚನೆಯ ಹಿಂದೆ ಒಂದು ಆಳವಾದ ಅರ್ಥವಿದೆ. ಹಕ್ಕಿಗಳು ಕೂಗಿದರು, ಅತಿಥಿ ಬಂದರು, ಅದು ಕೇವಲ ಘಟನೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆ ಬರಲಿದೆ ಎಂಬ ಸಂಕೇತವಾಗಿದೆ. ಸಮಾಪನೆ. ಆದ್ದರಿಂದ ಸ್ನೇಹಿತರೆ, ಲಕ್ಷ್ಮಿ ಬರುವ ಮುನ್ನ ಹಲವಾರು ಮುನ್ಸೂಚನೆಗಳು ಕಾಣಿಸಿಕೊಳ್ಳುತ್ತದೆ. ಅವುಗಳನ್ನು ನಾವು ಸರಿಯಾಗಿ ಗ್ರಹಿಸಿ ಧಾರ್ಮಿಕತೆ, ಶುದ್ಧತೆ, ದಾನ ಧರ್ಮ ಪಾಲಿಸಿದರೆ ದೇವಿಯ ಕೃಪೆ ಸದಾ ನಮ್ಮ ಮನೆಯಲ್ಲೇ ನೆಲೆಸುತ್ತದೆ. ನೀವು ಸಹ ಇಂತಹ ಮುನ್ಸೂಚನೆಗಳನ್ನು ಅನುಭವಿಸಿದ್ದೀರಾ? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಇದೇ ರೀತಿಯ ವಿಡಿಯೋಗಳಿಗಾಗಿ LOK DIARIES ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.